ನಮ್ಮ ಹೋರಾಟನಾರ ನೋಡಿ ಬಿಜೆಪಿಲಿರೋ ಗಂಡಸರುಗಳು ವಾಯ್ಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ನಮ್ಮ ಹೋರಾಟದ ಪ್ರತಿಫಲವಾಗಿ ಬಿಜೆಪಿಲಿರೋ ಗಂಡಸರುಗಳು ಸ್ವಲ್ಪ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಅವ್ರು ಯಾವ ಥರ ಮಾತಾಡ್ತಾರೆ ಅಂತೇಳಿ. ಅಲ್ಲಿ ಯಾರು ಗಂಡಸಿಲ್ಲ ಅಂತ ಅರ್ಥ. ಈಗ ಹೋಗಿರ್ತಕ್ಕಂಥ ಎಂಪಿಗಳು ಯಾರು ಗಂಡಸರಲ್ಲ ಅಂತ ಅರ್ಥ ಅದು.
ಬಿಜೆಪಿ ಸಂಸದರು ಬರೀ ಶೋ ಪೀಸ್ಗಳು, ಅವರಲ್ಲಿ ಯಾರೂ ಗಂಡಸರಿಲ್ಲ ಅನ್ನೋ Congress ಶಾಸಕ HC Balakrishna ಅವರ ವಿವಾದಾತ್ಮಕ ಹೇಳಿಕೆಗೆ ಬಿಜೆಪಿ ರಾಜ್ಯ ಅಧ್ಯಕ್ಷ BY Vijayendra Indira Gandhi ಅವರ ಫೋಟೋ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. Indira Gandhi ಅವರು ಒಬ್ಬರೇ ಕುರ್ಚಿ ಮೇಲೆ ಕೂತ್ಕೊಂಡಿದ್ದು, ಇನ್ನುಳಿದ Congress ನಾಯಕರು ಅವರ ಮುಂದೆ ಕೈ ಕಟ್ಟಿಕೊಂಡು ನಿಂತಿರೋ ಫೋಟೋವನ್ನ ಶೇರ್ ಮಾಡಿಕೊಳ್ಳುವ ಮೂಲಕ ವಿಜಯೇಂದ್ರ ಅವರು ಬಾಲಕೃಷ್ಣ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಬ್ರಿಟಿಷರು ದೇಶ ಬಿಟ್ಟು ತೊಲಗಿದ್ರೂ ನೆಹರು ಕುಟುಂಬದ ಗುಲಾಮಗಿರಿಯ ನೆರಳಲ್ಲೇ ಇರೋ ಶಾಸಕ ಬಾಲಕೃಷ್ಣ ಅವರಂತಹ ಕಾಂಗ್ರೆಸ್ಸಿಗರು ಇವತ್ತು ನಮ್ಮ ಪಕ್ಷದ ಸಂಸದರನ್ನ ಕುರಿತು ನೀಡಿರೋ ಕೀಳು ಮಟ್ಟದ ಹೇಳಿಕೆಗೆ ಈ ಚಿತ್ರವೇ ಉತ್ತರ ಹೇಳುತ್ತೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಬಾಲಕೃಷ್ಣ ಅವರು ಏನ್ ಹೇಳಿದ್ರು ಗೊತ್ತಾ? ಬಿಜೆಪಿಯ ಸಂಸದರು ನರೇಂದ್ರ ಮೋದಿ ಮುಂದೆ ಕೂರೋದೂ ಇಲ್ಲ, ಏಳೋದೂ ಇಲ್ಲ, ಕೇವಲ ಮೋದಿ ಹೆಸರಲ್ಲೇ ಗೆಲ್ತಾರೆ, ಆದರೆ ವೈಯಕ್ತಿಕ ವರ್ಚಸ್ಸು ಇಲ್ಲ. ಪಕ್ಕದ ತಮಿಳುನಾಡು ತನ್ನ ಹಕ್ಕಿಗಾಗಿ ಮಾಡುವ ಹೋರಾಟವನ್ನ ನೋಡಿ ಕಲೀರಿ. ಬಿಜೆಪಿ ಸಂಸದರೆಲ್ಲ ಶೋಪೀಸ್ಗಳು, ಕೇವಲ ದೆಹಲಿಗೆ ಹೋಗೋದು, TA DA ತಗೊಂಡು ಬರೋದಷ್ಟೇ ಇವ್ರ ಕೆಲಸ. ಬಿಜೆಪಿ ಎಂಪಿಗಳು, ಮಂತ್ರಿಗಳು ರಾಜ್ಯದ ಧ್ವನಿ ಎತ್ತಿಲ್ಲ, ಹಾಗಾಗಿ ನಾವು ಹೋರಾಟ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಪಾಪ ನಮ್ಮ ಹೋರಾಟ ನೋಡಿದ ಮೇಲಾದ್ರೂ ಬಿಜೆಪಿಯ ಗಂಡಸರು ಹೋರಾಟ ಮಾಡ್ತಾರಾ ನೋಡೋಣ. ಇದರ ಅರ್ಥ ಬಿಜೆಪಿಯಲ್ಲಿ ಯಾರೂ ಗಂಡಸರು ಇಲ್ಲ ಅಂತ, ಈಗಿರೋ ಬಿಜೆಪಿ ಎಂಪಿಗಳು ಯಾರೂ ಗಂಡಸರಲ್ಲ ಅನ್ನೋ ಅರ್ಥ ಅಂತ ಬಿಜೆಪಿ ಸಂಸದರ ವಿರುದ್ಧ ಮಾಗಡಿ ಶಾಸಕ HC Balakrishna ವಾಗ್ದಾಳಿಯನ್ನ ನಡೆಸಿದ್ರು. ಇದಕ್ಕೆ ಈ ಫೋಟೋ ಮೂಲಕ ವಿಜಯೇಂದ್ರ ತಿರುಗೇಟು ಕೊಟ್ಟಿದ್ದಾರೆ.
ಪಾಪ ನಮ್ಮ ಹೋರಾಟನಾರ ನೋಡಿ ಬಿಜೆಪಿಲಿರೋ ಗಂಡಸರುಗಳು ವಾಯ್ಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ನಮ್ಮ ಹೋರಾಟದ ಪ್ರತಿಫಲವಾಗಿ ಬಿಜೆಪಿಲಿರೋ ಗಂಡಸರುಗಳು ಸ್ವಲ್ಪ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಅವ್ರು ಯಾವ ಥರ ಮಾತಾಡ್ತಾರೆ ಅಂತೇಳಿ. ಅಲ್ಲಿ ಯಾರು ಗಂಡಸಿಲ್ಲ ಅಂತ ಅರ್ಥ. ಈಗ ಹೋಗಿರ್ತಕ್ಕಂಥ ಎಂಪಿಗಳು ಯಾರು ಗಂಡಸರಲ್ಲ ಅಂತ ಅರ್ಥ ಅದು.
25 ಜನ ಗೆದ್ರು ಕೂಡ ಧ್ವನಿ ಎತ್ತಾ ಇಲ್ವಾ ಅಂತ. ಧ್ವನಿ ಎತ್ತಾ ಇಲ್ಲ ಅಂತ ಅನ್ನೋದು ಏನಂತ?
ನೀವು ಮಾಧ್ಯಮದವರು ನೀವೇನೋ ಹೇಳ್ತಾ ಇದ್ದೀರಾ, ಎಲ್ಲರ ಪ್ರಶ್ನೆ ಕೇಳ್ತಾ ಇದ್ದೀರಾ, ಬರೀ ನಮ್ಮ ವಿಚಾರಗಳನ್ನೇ ನೀವು ಚರ್ಚೆ ಮಾಡ್ತೀರಾ ವಿನ ಬಿಜೆಪಿಯವರು ಅವ್ರನ್ನ ಏನ್ ಮಾತಾಡಿದ್ಯಪ್ಪ ನೀನು 5 ವರ್ಷದಲ್ಲಿ ರಾಜ್ಯದ ಬಗ್ಗೆ ಅಂತ ಕೇಳಿದ್ದೀರಾ? ಅವ್ರು ಉತ್ತರ ಕೊಡ್ಲಿಕ್ಕೆ ಕೇಳ್ರಿ ನೀವು ಮಾಧ್ಯಮದವರು. 5 ವರ್ಷದಲ್ಲಿ ರಾಜ್ಯದ ಬಗ್ಗೆ, ಮಹದಾಯಿ ಬಗ್ಗೆ ಮಾತಾಡೋರ ಅಥವಾ ಮೇಕೆದಾಟು ಬಗ್ಗೆ ಮಾತಾಡೋರ, ಯಾವ ವಿಚಾರವಾಗಿ ಮಾತಾಡೋರೆ? ಈಗ ಆಗ್ತಾ ಇರ್ತಕ್ಕಂಥ ನಮ್ಮ ಟ್ಯಾಕ್ಸ್ನಲ್ಲಿ ನಮಗೆ ಬರ್ತಕ್ಕಂಥ ರಾಜ್ಯದ ಪಾಲನ್ನು ಕೇಳಲಿಕ್ಕೆ ಯಾರಾದರೂ ಒಂದು ಕ್ವಶನ್ ಕೇಳೋರ? ರೈಲ್ವೆ ವಿಚಾರಗಳಲ್ಲಿ ಕ್ವಶನ್ ಕೇಳೋರ? ಏನು ಕೇಳಿ ನೀವು? ಇವರೆಲ್ಲ ಶೋಪೀಸ್ಗಳು ಅಂತ ಹೇಳಿಲ್ವ ಇವರು? ಅಲ್ಲಿ ಹೋಯ್ತಾರೆ, ಸುಮ್ಮನೆ ಸೈನ್ ಹಾಕ್ತಾರೆ, ನರೇಂದ್ರ ಮೋದಿ ಅವ್ರ ಮುಂದೆ ಒಂದೆರಡು ಬೈಸ್ಗೆ ಹೊಡಿತಾರೆ, ನಾವು ಇಲ್ಲಿದ್ದೀವಿ ಸ್ವಾಮಿ ಅಂತ ಹೇಳ್ಬಿಟ್ಟು ವಾಪಸ್ ಬರ್ತಾರೆ ಅಷ್ಟೇ ಇವ್ರದೆಲ್ಲ.